ನಮ್ಮ ದೇಶ ಎಷ್ಟು ಮುಂದುವರೆದಿದೆ? ಎಲ್ಲರ ಥರ ಜನರಲ್ ಆಗಿ ನನಗೆ ಹೇಳಲಿಕ್ಕೆ ಬರೋದಿಲ್ಲ. ನಾನು ಯಾವತ್ತು ಪ್ರಾಕ್ಟಿಕಲ್ ಆಗಿ ನಾನು ಹೇಳ್ತೇನೆ, ಸತ್ಯವನ್ನು ಹೇಳ್ತೇನೆ. ಸತ್ಯ ಯಾವತ್ತು ಕಹಿ ಆಗಿರುತ್ತೆ. ನೋಡಿ, ಈ ದೇಶದಲ್ಲಿ ಎಲ್ಲ ಕಡೆ ಭ್ರಷ್ಟಾಚಾರ ತುಂಬಿಕೊಂಡಿರೋದ್ರಿಂದ ಬಡತನ, ನಿರುದ್ಯೋಗ ಹೆಚ್ಚಾಗಿದೆ. ಎಷ್ಟೇ ಓದಿರೂ ಯುವಕರಿಗೆ ನೌಕರಿ ಸಿಗ್ತಾ ಇಲ್ಲ. ರಸ್ತೆಗಳು ಹೇಗಿರ್ಬೇಕು ಹಾಗೇ ಇವೆ. ಟ್ರೈನ್ಗಳಲ್ಲಿ, ಬಸ್ಸುಗಳಲ್ಲಿ ನಮಗೆ ರಿಸರ್ವ್ಡ್ ಸೀಟ್ಗಳು ಸಿಗ್ತಾ ಇಲ್ಲ. ಟ್ರಾಫಿಕ್ ರೂಲ್ಸ್ಗಳೆಲ್ಲ ಜನರ ಸೇಫ್ಟಿಗಾಗಿ ಇವೆ ಅಂತ ಗೊತ್ತಿದ್ರೂ ಸಹ ಯಾರೂ ಅದನ್ನು ಫಾಲೋಅಪ್ ಮಾಡ್ತಾ ಇಲ್ಲ. ಕಾನೂನುಗಳಿಗೆ ಗೌರವ ಕೊಡ್ತಾ ಇಲ್ಲ. ಶ್ರೀಮಂತರೆಲ್ಲ ಶ್ರೀಮಂತರಾಗ್ತಾ ಇದ್ದಾರೆ, ಬಡವರೆಲ್ಲ ಬಡವರಾಗೇ ಇದ್ದಾರೆ. ಮಧ್ಯಮ ವರ್ಗದವರು ಎಲ್ಲಿರಬೇಕು ಅಲ್ಲೇ ಇದ್ದಾರೆ. ಗಿಡ ಮರಗಳ ಸಂಖ್ಯೆ ಕಡಿಮೆ ಇರುವುದರಿಂದ ಕಾಲ ಕಾಲಕ್ಕೆ ಮಳೆ ಬೆಳೆ ಬರದೆ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಚಿನ್ನದ ಬೆಲೆ ಮಾತ್ರ ದಿನದಿಂದ ದಿನಕ್ಕೆ ಗಗನಕ್ಕೇರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಎಷ್ಟೆಷ್ಟೋ ಕೋಟಿ ಬಜೆಟ್ಗಳನ್ನು ಬಿಡುಗಡೆ ಮಾಡಿದರೂ ಸಹ, ಆ ಬಜೆಟ್ ಸಾರ್ವಜನಿಕರ ದುಡ್ಡು ಅಂತೇಳಿ ಗೊತ್ತಿದ್ರೂ ಸಹ, ಬಜೆಟ್ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, ಎಷ್ಟು ಖರ್ಚಾಗ್ತಾ ಇದೆ, ಎಷ್ಟು ದುರ್ಬಳಕೆ ಆಗ್ತಾ ಇದೆ ಅಂತ ಕಂಡುಹಿಡಿಯೋದಕ್ಕೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ.